ಹಾಯ್, ಹಲೋ, ನಮಸ್ಕಾರ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ ಅವರೆಲ್ರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ಕಣ್ಣು ತೆರೆಸಿದ ಮಗಳು ಅನ್ನೋ ಒಂದು ಕಥೆಯನ್ನು ಹೇಳ್ತಾ ಇದ್ದೀನಿ. ಈ ಕತೆ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ, ಕೊನೆಯವರೆಗೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ನೋಡಿ. ಏನು ಕಣ್ಣು ತೆರೆಸಿದ ಮಗಳು ಅಂತಂದರೆ, ಹೀಗೆ ಒಬ್ಬ ವ್ಯಕ್ತಿ ಇರ್ತಾನೆ, ಆತನಿಗೆ ಮೂರು ಜನ ಹೆಣ್ಮಕ್ಳಿರ್ತಾರೆ. ಅದರಲ್ಲಿ ಸುಮತಿ, ಗೋಮತಿ ಮತ್ತು ಭಾನುಮತಿ ಅನ್ನೋ ಹೆಸರಿನ ಮೂರು ಜನ ಹೆಣ್ಮಕ್ಳಿರ್ತಾರೆ. ಅದರಲ್ಲಿ ಸುಮತಿ ಮತ್ತು ಗೋಮತಿ ಇಬ್ಬರು ತುಂಬ ಚೆನ್ನಾಗಿ ಓದ್ತಾ ಇರ್ತಾರೆ. ಆದರೆ ಈ ಕೊನೆಯ ಮಗಳು ಭಾನುಮತಿ ಇರ್ತಾಳಲ್ಲ, ಅವಳಿಗೆ ಸ್ವಲ್ಪ ವಿದ್ಯೆ ಅನ್ನೋದು ಕಡಿಮೆ. ಅವಳು ಓದೋದ್ರಲ್ಲಿ ಅಷ್ಟೊಂದು ಆಸಕ್ತಿ ಇರೋದಿಲ್ಲ ಮತ್ತು ಸ್ವಲ್ಪ ಕಡಿಮೆ ಇರ್ತಾಳೆ. ಆದ್ದರಿಂದ ಆ ವ್ಯಕ್ತಿಗೆ, ಅಂದರೆ ಆ ತಂದೆಗೆ ಮೊದಲ ಇಬ್ಬರು ಹೆಣ್ಮಕ್ಳನ್ನ ಕಂಡ್ರೆ ತುಂಬ ಪ್ರೀತಿ ಇರುತ್ತೆ. ಆದರೆ ಈ ಕೊನೆಯ ಮಗಳನ್ನು ಕಂಡ್ರೆ ಅವ್ರಿಗೆ ಅಷ್ಟಕ್ಕಷ್ಟೇ, ಅವಳ ಬಗ್ಗೆ ಸ್ವಲ್ಪ ಅಸಡ್ಡೆಯನ್ನು ತೋರಿಸ್ತಾ ಇರ್ತಾರೆ. ಇವಳು ಸರಿಯಾಗಿ ಓದೋದಿಲ್ಲ, ಇವಳಿಂದ ನನಗೆ ಊರಲ್ಲಿ ಅವಮಾನ ಆಗ್ತಿದೆ ಅಂತ ಹೇಳಿ ಆ ಮಗಳನ್ನು ಸ್ವಲ್ಪ ಅಸಡ್ಡೆ ಮಾಡ್ತಾ ಇರ್ತಾನೆ. ಹೀಗೆ ದಿನ ಕಳೀತಾ ಇರುತ್ತೆ. ಮೂರು ಜನ ಹೆಣ್ಣು ಮಕ್ಕಳು ಮದುವೆ ವಯಸ್ಸಿಗೆ ಬರ್ತಾರೆ. ಆಗ ಆ ವ್ಯಕ್ತಿ ಗಂಡನ ನೋಡಿ ಮದುವೆ ಮಾಡ್ತಾರೆ. ಮೊದಲ ಇಬ್ಬರು ಹೆಣ್ಮಕ್ಳಿಗೂ ಒಳ್ಳೆ ಹುಡುಗ, ಅಂದರೆ ಶ್ರೀಮಂತ ಆಗಿರುವಂಥ ಹುಡುಗ, ವಿದ್ಯಾವಂತ ಆಗಿರುವಂಥ ಹುಡುಗರನ್ನು ನೋಡಿ ಇಬ್ಬರಿಗೂ ಮದುವೆಯನ್ನು ಮಾಡ್ತಾನೆ. ಆದರೆ ಈ ಕೊನೆಯ ಮಗಳು ಭಾನುಮತಿಗೆ ಒಬ್ಬ ಬಡವ ವ್ಯಕ್ತಿ, ಏನೋ ತಿಳಿದೇ ಇರೋವಂಥವನ್ನ ಕೊಟ್ಟು ಮದುವೆ ಮಾಡ್ತಾನೆ. ಹೀಗೆ ಮೂರು ಜನ ಹೆಣ್ಮಕ್ಳಿಗೂ ಮದುವೆ ಆಗುತ್ತೆ. ಹೀಗೆ ದಿನ ಕಳೆಯುತ್ತೆ. ಒಂದು ಸಲ ಆ ವ್ಯಕ್ತಿ ಹೀಗೆ ಎಲ್ಲೋ ಹೋಗ್ತಾ ಇರ್ತಾನೆ. ಅವನಿಗೆ ತುಂಬ ಹಸಿವಾಗುತ್ತೆ, ತುಂಬ ಹಸಿವಾಗುತ್ತೆ. ಇದಕ್ಕಿಂತ ಮುಂಚೆ ಒಂದು ಸಲ ಆ ಮೂರು ಜನ ಮಕ್ಕಳಿಗೆ ಒಂದು ಪ್ರಶ್ನೆಯನ್ನು ಕೇಳಿರ್ತಾನೆ. ಮದುವೆ ಆಗುವಂಥ ಒಂದು ಸಂದರ್ಭದಲ್ಲಿ ಹೆಣ್ಮಕ್ಳಿಗೆ ಪ್ರಶ್ನೆಯನ್ನು ಕೇಳ್ತಾರೆ, ನೀವು ನನ್ನನ್ನು ಎಷ್ಟು ಪ್ರೀತಿ ಮಾಡ್ತೀರಾ, ನಿಮ್ಮ ಮಾತಲ್ಲಿ ಹೇಳಿ ಅಂತ ಕೇಳಿರ್ತಾನೆ. ಆಗ ಹಿರಿಯ ಮಗಳು ಸುಮತಿ ಹೇಳ್ತಾಳೆ, ಅಪ್ಪ ನಾನು ನಿಮ್ಮನ್ನು ಸಕ್ಕರೆಯಷ್ಟು ಪ್ರೀತಿ ಮಾಡ್ತೀನಿ. ಎರಡನೇ ಮಗಳು ಗೋಮತಿ ಹೇಳ್ತಾಳೆ, ಅಪ್ಪ ನಾನು ನಿಮ್ಮನ್ನು ಜೇನುತುಪ್ಪದಷ್ಟು ಪ್ರೀತಿ ಮಾಡ್ತೀನಿ. ಹಾಗೆ ಮೂರನೇ ಮಗಳು ಭಾನುಮತಿ ಹೇಳ್ತಾಳೆ, ಅಪ್ಪ ನಾನು ನಿಮ್ಮನ್ನು ಉಪ್ಪಿನಷ್ಟು ಪ್ರೀತಿ ಮಾಡ್ತೀನಿ ಅಂತ. ಈ ಮಾತನ್ನು ಕೇಳಿ ಆತನಿಗೆ ಬೇಜಾರಾಗುತ್ತೆ. ಆದರೂ ಕೂಡ ಏನೂ ಮಾತಾಡೋದಿಲ್ಲ, ಸುಮ್ಮನಾಗ್ತಾನೆ. ಹೀಗೆ ಎಲ್ಲ ಮದುವೆ ಮಾಡಿ ಅವ್ರವ್ರ ಮನೆ ಕಳಿಸ್ತಾನೆ. ಹೀಗೆ ಒಂದಿನ ಎಲ್ಲೋ ಹೋಗ್ತಾ ಇರ್ತಾನೆ. ಆ ಟೈಮಲ್ಲಿ ಆ ವ್ಯಕ್ತಿಗೆ ಹಸಿವಾಗುತ್ತೆ. ಇಲ್ಲೇ ಹತ್ರದಲ್ಲೇ ನಮ್ಮ ಮಕ್ಕಳಿದ್ದಾರೆ, ಅವ್ರ ಮನೆಗೆ ಹೋಗಿ ಹೊಟ್ಟೆ ತುಂಬ ಊಟ ಮಾಡಿಕೊಂಡು ವಿಶ್ರಾಂತಿಯನ್ನು ಪಡ್ಕೊಂಡು ಆಮೇಲೆ ನಾನು ಊರಿಗೆ ಹೋಗೋಣ ಅಂತೇಳಿ ತನ್ನ ಮೊದಲನೇ ಮಗಳು ಸುಮತಿ ಮನೆಗೆ ಹೋಗ್ತಾನೆ. ಅಲ್ಲಿಗೆ ಹೋದ್ಮೇಲೆ ಆಕೆ ಅಷ್ಟಾಗಿ ಅಂದರೆ ಸರಿಯಾಗಿ ಉಪಚಾರವನ್ನು ಮಾಡೋದಿಲ್ಲ. ಹೋದ್ಮೇಲೆ ಏನೋ ಕಾಫಿ ಟೀ ನೀರು ಕೊಟ್ಟು ಅಷ್ಟರಲ್ಲೇ ಕಳಿಸ್ತಾಳೆ.
ಆತನಿಗೆ ಅಲ್ಲೂ ಕೂಡ ಸಮಾಧಾನ ಆಗೋದಿಲ್ಲ. ಮತ್ತು ಎರಡನೇ ಮಗಳು ಗೋಮತಿ ಮನೆಗೆ ಬರ್ತಾನೆ. ಅಲ್ಲಿ ಕೂಡ ಅಷ್ಟೇ, ಆಕೆ ಊಟ ಮಾಡು ಅಂತ ಕೂಡ ಹೇಳೋದಿಲ್ಲ. ಏನೋ ಕಾಫಿ, ಟೀ, ನೀರು ಹೀಗೆ ಕೊಟ್ಟು ಮಾತಲ್ಲಿ ಉಪಚಾರವನ್ನು ಮಾಡಿ ಕಳಿಸ್ತಾಳೆ. ಆ ವ್ಯಕ್ತಿಗೆ ತುಂಬ ಬೇಜಾರಾಗುತ್ತೆ. ಅಟ್ಲೀಸ್ಟ್ ಕೊನೆ ಮಗಳು ಭಾನುಮತಿ ಹತ್ರ ಆದರೂ ಹೋಗೋಣ ಅಂತೇಳಿ ಕೊನೆ ಮಗಳ ಮನೆಗೆ ಬರ್ತಾನೆ. ತಂದೆ ಬಂದಿದ್ದ ಖುಷಿಗೆ ಆಕೆ ತುಂಬ ರೀತಿಲಿ ಸತ್ಕಾರವನ್ನು ಮಾಡ್ತಾಳೆ, ಒಳ್ಳೊಳ್ಳೆ ಊಟಗಳನ್ನು ಮಾಡಿ ಬಡಿಸ್ತಾಳೆ. ಆದರೆ ಆ ಊಟದಲ್ಲಿ ಅವಳು ಉದ್ದೇಶವಾಗಿ ಉಪ್ಪನ್ನು ಹಾಕಿರೋದಿಲ್ಲ. ಅಡುಗೆ ಮಾಡ್ತಾಳೆ, ಉಪ್ಪನ್ನು ಹಾಕೋದಿಲ್ಲ, ಸಪ್ಪೆ ಇರುತ್ತೆ. ಅದನ್ನೇ ತಗೊಂಡೋಗಿ ಅವರ ತಂದೆಗೆ ಊಟವನ್ನು ಬಡಿಸ್ತಾಳೆ. ಆಗ ಊಟ ಮಾಡಿದಂಥ ತಂದೆ ಹೇಳ್ತಾರೆ, ಏನಮ್ಮ ಅಡುಗೆಗೆ ಊಟಕ್ಕೆ ಉಪ್ಪೇ ಹಾಕಿಲ್ಲ, ತುಂಬ ಸಪ್ಪೆ ಇದೆಯಲ್ಲ ಅಂತೇಳಿ ಕೇಳ್ತಾನೆ. ಆಗ ಆ ಭಾನುಮತಿ ಉಪ್ಪನ್ನು ತಂದುಬಿಟ್ಟು ಆ ಊಟದಲ್ಲಿ ಹಾಕಿ, ಅಪ್ಪ ನಾನು ಉಪ್ಪು ಹಾಕಿದ್ದೀನಿ, ನೀನು ಇದೆಲ್ಲವನ್ನು ಮಿಕ್ಸ್ ಮಾಡ್ಕೊಂಡು ಊಟ ಮಾಡಿ ಆಮೇಲೆ ರುಚಿ ಹೇಗಿದೆ ಹೇಳು ಅಂತ ಹೇಳ್ತಾಳೆ. ಸರಿ ಅಂತೇಳಿ ಆ ವ್ಯಕ್ತಿ ಉಪ್ಪನ್ನು ಹಾಕಿಸ್ಕೊಂಡು ಊಟನ ಕಲಸ್ಕೊಂಡು ತಿಂದ್ಬಿಟ್ಟು ಹೇಳ್ತಾನೆ, ಉಪ್ಪು ಹಾಕಿದ್ಯಾ, ಈಗ ಊಟ ತುಂಬ ಚೆನ್ನಾಗಿದೆ. ಉಪ್ಪಿಲ್ಲ ಅಂದರೆ ಊಟ ತುಂಬ ಸಪ್ಪೆ ಇರುತ್ತೆ, ಅದನ್ನು ತಿನ್ನೋದಕ್ಕಾಗಲ್ಲ, ತಿಂದರೂ ಕೂಡ ಸಮಾಧಾನ ಆಗೋದಿಲ್ಲ, ಉಪ್ಪಿಲ್ಲ ಅಂದರೆ ಊಟಕ್ಕೆ ರುಚಿನೇ ಇರೋದಿಲ್ಲ ಅಂತೇಳಿ ಆ ತಂದೆ ಹೇಳ್ತಾನೆ. ಆಗ ಆ ಮಗಳು ಹೇಳ್ತಾಳೆ, ಅಪ್ಪ ಈಗ ಗೊತ್ತಾಯ್ತಾ ನಿನಗೆ, ಉಪ್ಪಿಲ್ಲ ಅಂದರೆ ಊಟ ಹೇಗೆ ರುಚಿ ಸಿಗೋದಿಲ್ವೋ, ಊಟಕ್ಕೆ ಉಪ್ಪು ಎಷ್ಟು ಮುಖ್ಯನೋ ಅವತ್ತು ನಾನು ನಿನಗೆ ಹೇಳಿದ್ದೆ, ನಾನು ನಿಮ್ಮನ್ನು ಉಪ್ಪಿನಷ್ಟು ಪ್ರೀತಿ ಮಾಡ್ತೀನಿ ಅಂತ. ಅದಕ್ಕೆ ನೋಡು, ಇಲ್ಲಿ ಉಪ್ಪಿಲ್ಲ ಅಂದರೆ ಊಟಕ್ಕೆ ರುಚಿನೇ ಇರೋದಿಲ್ಲ, ಅದಕ್ಕೆ ನಾನು ಉಪ್ಪಿನಷ್ಟು ನಿಮ್ಮನ್ನು ಪ್ರೀತಿ ಮಾಡ್ತೀನಿ ಅಂತೇಳಿ ಆ ಮಗಳು ಹೇಳ್ತಾಳೆ. ಅದನ್ನು ಕೇಳಿಸ್ಕೊಂಡಂಥ ಆ ತಂದೆಗೆ ಕಣ್ಣೀರು ಬರುತ್ತೆ. ನನ್ನ ಮಗಳು ಓದ್ತಾ ಇಲ್ಲ, ಓದೋದ್ರಲ್ಲಿ ಹಿಂದೆ ಇದ್ದಾಳೆ ಅಂತೇಳಿ ಅವಳನ್ನು ಮೊದಲಿಂದಲೂ ಅಸಡ್ಡೆ ತೋರಿಸ್ತಾ ಬಂದೆ. ಆದರೆ ನನ್ನ ಮೊದಲ ಇಬ್ಬರು ಮಕ್ಕಳು ವಿದ್ಯೆಯಲ್ಲಿ ಬುದ್ಧಿವಂತರು, ಆದರೆ ಸತ್ಕಾರದಲ್ಲಿ ಅವರು ತುಂಬ ದಡ್ಡರು. ಈ ನನ್ನ ಮೂರನೇ ಮಗಳಿಗೆ ವಿದ್ಯೆ ಅನ್ನೋದಿಲ್ಲ, ಆದರೆ ಅವಳಿಗೆ ಸಂಸ್ಕಾರ ಅನ್ನೋದು ಇದೆ. ನಾನು ಇಷ್ಟು ದಿನ ತಪ್ಪು ಮಾಡಿದೆ ಮಗಳೇ, ನನ್ನನ್ನು ಕ್ಷಮಿಸ್ಬಿಡು ಅಂತೇಳಿ ಆ ತಂದೆ ತನ್ನ ಮಗಳ ಹತ್ರ ಕ್ಷಮೆಯನ್ನು ಕೇಳ್ತಾರೆ. ಇದು ಇಷ್ಟು ಈ ಕತೆ. ಈ ಕಥೆಯಿಂದ ಏನು ತಿಳಿಯುತ್ತಪ್ಪ ಅಂತಂದರೆ, ಮನುಷ್ಯನಿಗೆ ಅಂದರೆ ಪ್ರತಿಯೊಬ್ಬರಿಗೆ, ಅದರಲ್ಲೂ ಕೂಡ ಹೆಣ್ಣು ಮಕ್ಕಳಿಗೆ ವಿದ್ಯೆಗಿಂತ ಸಂಸ್ಕಾರ ಅನ್ನೋದು ತುಂಬ ಮುಖ್ಯ. ನಾವು ಎಷ್ಟೇ ಓದಿ, ಎಷ್ಟೇ ಡಿಗ್ರಿ, ಎಷ್ಟೇ ಸರ್ಟಿಫಿಕೇಟ್ ತೊಗೊಂಡ್ರು ಕೂಡ ನಮ್ಮ ಸಂಸ್ಕಾರದ ಮುಂದೆ ವಿದ್ಯೆ ಅನ್ನೋದು ಝೀರೋ.
ಎಷ್ಟೇ ವಿದ್ಯೆ ಇದ್ದರೂ ಕೂಡ ಸಂಸ್ಕಾರ ಅನ್ನೋದಿಲ್ಲ ಅಂದರೆ ನಾವೇನೇ ಓದಿದ್ರು, ಏನೇ ಡಿಗ್ರಿ ತೊಗೊಂಡಿದ್ರು ಕೂಡ ಅದು ವ್ಯರ್ಥ. ಅದಕ್ಕೆ ನೀವು ಓದೋದ್ರಲ್ಲಿ ನೀವು ಹಿಂದೆ ಇರಿ, ಮುಂದೆ ಇರಿ, ಅದು ಮುಖ್ಯ ಅಲ್ಲ. ಆದರೆ ನಿಮ್ಮ ಸಂಸ್ಕಾರ ಮತ್ತು ಸತ್ಕಾರದಲ್ಲಿ ನೀವು ಯಾವಾಗಲೂ ಮುಂದೆ ಇರಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಈ ವಿಡಿಯೋ, ಈ ಕತೆ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ನೋಡ್ತಾ ಇರುವಂಥವ್ರು ಎಲ್ಲರೂ ನನ್ನ ಈ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.